ಕೈಮಗ್ಗದ ತರಬೇತಿಯಿಂದ ಸ್ವಾವಲಂಬಿ ಬದುಕು ನಡೆಸಲು ಸಾಧ್ಯ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಗಸ್ತಿ ಗಲ್ಲಿಯಲ್ಲಿ ಇರುವಂತಹ ಬಂತಿಯವರ ಮಹಾಮನೆಯ ಆವರಣದಲ್ಲಿ ಕೇಂದ್ರ ಸರ್ಕಾರದ ಸಮರ್ಥ ಯೋಜನೆ ಅಡಿಯಲ್ಲಿ ತಕ್ಷ ಹ್ಯಾಂಡ್ಲೂಮ್ ಮತ್ತು ಟೆಕ್ಸ್ ಟೈಲ್ಸ್ ಎಂಟರ್ಪ್ರಿನರ್ಶಿಪ್ ರೇಟಿಂಗ್ ಎಂಟರ್ಪ್ರಿನರ್ಶಿಪ್ ಮಂಜೂರಾದ ಜವಳಿ ಕೈಮಗ್ಗದ ಎರಡನೇ ಬ್ಯಾಚ್ನ ತರಬೇತಿ ಕೇಂದ್ರದ ಉದ್ಘಾಟನಾ ಸಮಾರಂಭವನ್ನು ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ನಂತರ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಬೈಲಹೊಂಗಲ ಉಪವಿಭಾಗದ ಅಧಿಕಾರಿ ಪ್ರಭಾವತಿ ಹಳ್ಳೂರ, ಪುರಸಭೆ ಅಧ್ಯಕ್ಷ ವಸಂತ ಲಾಳಿ, ಡಾಕ್ಟರ್ ವಿಶ್ವನಾಥ ಬಂತಿ ಸೇರಿ ವೇದಿಕೆ ಮೇಲಿಂದ ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಆಧುನಿಕತೆಯ ಜೀವನಕ್ಕೆ ಸಿಲುಕಿ ಕೈಮಗ್ಗ ನಶಿಸಿ ಹೋಗ್ತಾ ಇರುವ ಇಂದಿನ ದಿನದಲ್ಲಿ ನೇಕಾರಿಕೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನೇಕಾರರೇ ಇಲ್ಲದ ಊರಲ್ಲಿ ಕೇಂದ್ರ ಸರ್ಕಾರದ ಜವಳಿ ಇಲಾಖೆಯಿಂದ ಮಾನ್ಯತೆ ಪಡೆದು ಕೈಮಗ್ಗ ತರಬೇತಿ ಕೇಂದ್ರವು ನಮ್ಮಲ್ಲಿ ಪ್ರಾರಂಭವಾಗುತ್ತಿರುವುದು ಹೆಮ್ಮೆಯ ವಿಷಯ. ಆದ್ದರಿಂದ ಇಂತಹ ಯೋಜನೆಯ ಲಾಭವನ್ನ ಪ್ರತಿಯೊಬ್ಬರು ಪಡೆದುಕೊಳ್ಳಬೇಕು ಅಂತ ಪ್ರಭಾವತಿ ಹಳ್ಳೂರ ಹೇಳಿದರು.
ಸರ್ಕಾರದಿಂದ ತುಂಬಾ ಸವಲತ್ತುಗಳು ಸಹ ಬರ್ತಾ ಇದೆ. ಮುಂಚೆ ಇರ್ಲಿಲ್ಲ, ಬಟ್ ಇವಾಗ ಮಾತ್ರ ವೀವರ್ಸ್ಗೆ ತುಂಬಾ ಅನುಕೂಲ ಮಾಡ್ಕೊಡ್ತಾ ಇದೆ. ಯೂಶುವಲಿ ಗವರ್ಮೆಂಟ್ ಇಂದ ಆಗ್ತಾ ಇದೆ. ಆ, ತಾವೆಲ್ಲ ಏನು ಇಲ್ಲಿ ಟ್ರೈನೀಸ್ ಆಗಿ ಬಂದಿದ್ದೀರಾ, ಇದರ ಸದುಪಯೋಗವನ್ನು ತಾವು ಪಡ್ಕೋಬೇಕು. ಆ ಬಂತಿ ಕುಟುಂಬದವರು ಇದನ್ನ ಆ, ಒಂದು ಮುಂದಾಳತ್ವದಲ್ಲಿ ಒಂದು ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರಿಗೂ ಖುಷಿ ಆಗ್ತಾ ಇದೆ. ಇವೆಲ್ಲ ಗ್ರಾಮೀಣ ಮಟ್ಟದಲ್ಲಿ ಆಗ್ತಾ ಇದ್ವಿ. ನಾನ್ ನೋಡಿದ ಪ್ರಕಾರ ಜಾಸ್ತಿ ಗ್ರಾಮೀಣ ಮಟ್ಟದಲ್ಲಿ ಆಗ್ತಾ ಇದ್ವಿ. ಈಗ ಪಟ್ಟಣದಲ್ಲಿ ಬಂದಿರೋದ್ರಿಂದ ಸೊ ಕೆಲವೊಂದು ಹೆಣ್ಮಕ್ಳು, ಆ, ಪಟ್ಟಣದಲ್ಲಿರೋ ಹೆಣ್ಮಕ್ಳು ಆ, ಹೊರಗಡೆ ಇದು ಗ- ಈ ಹೊಲದಲ್ಲೆಲ್ಲ ಕೆಲಸ ಮಾಡಕ್ಕಾಗಲ್ಲ. ಸೊ ಹಾಗಾಗಿ ಇಂಥ ಒಂದು ಕೆಲಸದಲ್ಲಿ ತಾವಿರ್ತಾ ಇದ್ದೀರ ಅಂತಂದ್ರೆ ಒಂದು ಖುಷಿ ಆಗುತ್ತೆ, ಇದರ ಉಪಯೋಗ ಪಡ್ಕೊಳ್ಳಿ. ಇನ್ನೊಂದು, ನಾನು ಈ ಹಾರುಗೆರೆ ಸೊಸೆ ಆಗಿದ್ದೀನಿ. ಆ, ಜಾಸ್ತಿ ಇಲ್ಲ, ಬಟ್ ಆದ್ರೂ ಈ ಊರ್ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತಿದೆ. ಆ, ತಹಸೀಲ್ದಾರ್ ರಾಯಬಾಗ್ ಆಗಿ ಸ್ವಲ್ಪ ದಿನ ಕೆಲಸ ಮಾಡಿದೆ. ಸೊ ಅವಾಗ್ಲೂ ಸ್ವಲ್ಪ ತಿರ್ಗಾಡ್ದೆ, ಎಲೆಕ್ಷನ್ ಟೈಮ್ ಇತ್ತು, ಕೆಲಸನೂ ಮಾಡಿದ್ದೀನಿ. ಈಗ ಎ ಸಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಏಳು ತಾಲೂಕಾ ಇದೆ. ಮಕ್ಕಳು ಚಿಕ್ಕವರಿದ್ದಾರೆ, ಕರ್ಕೊಂಡು ಕೆಲಸ.
ಇನ್ನು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲಾ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಬಂಧು ಬಂಧುಗಳಿಂದ ಅದ್ದೂರಿಯಾಗಿ ಜರುಗಿದೆ. ನಂತರ ಕೇಂದ್ರ ಸರ್ಕಾರದ ಜವಳಿ ಇಲಾಖೆ ಅಧಿಕಾರಿ ನೇಕಾರ ಸೇವಾ ಕೇಂದ್ರ ಬೆಂಗಳೂರು ಆಗಮಿಸಿ ಕೈಮಗ್ಗ ತರಬೇತಿ ಕೇಂದ್ರವನ್ನ ವೀಕ್ಷಿಸಿ ತಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಲೆಂದು ಶುಭ ಹಾರೈಸಿದರು. ಪ್ರಥಮ ಹಂತದಲ್ಲಿ ನುರಿತ ಹಾಗೂ ಅನುಭವಿ ಹೊಂದಿದ ತರಬೇತುದಾರರಿಂದ ಸುಮಾರು ಮೂವತ್ತು ಜನ ಸದಸ್ಯರಿಗೆ ತರಬೇತಿ ನೀಡಲಾಗುತ್ತೆ. ಇನ್ನು ಎರಡನೇ ಹಂತದ ತರಬೇತಿ ಪ್ರಾರಂಭವಾಗಿದ್ದು, ಇದರ ಸದುಪಯೋಗ ಎಲ್ಲರೂ ಪಡೆದುಕೊಳ್ಳಬೇಕು ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ಸಂಸ್ಥೆ ಅಧ್ಯಕ್ಷ ಅಮರನಾಥ್ ಬಂತಿ, ಡಾಕ್ಟರ್ ವಿಶ್ವನಾಥ್ ಬಂತಿ, ವಿಠಲ ಬಂತಿ, ಅಶೋಕ್ ಅರಕೇರಿ, ರಾಮು ಧರ್ಮತ್ತಿ, ಸಂತೋಷ ಸಿಂಗಾಡಿ, ಜಗದೀಶ್ ಗಡಾದ, ಚಂದ್ರಶೇಖರ್ ಬಂತಿ, ಅನಿಲ್ ಸಿಂಗಾಡಿ, ರಾಜಶ್ರೀ ಸಂಬೋಜಿ, ಪ್ರಿಯಾಂಕಾ ಬಂತಿ, ಜಯಶ್ರೀ ಧರ್ಮಟ್ಟಿ, ವಿಜಯ್ ಬಂತಿ, ಭಗವಂತ ಬಂತಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಇನ್ನು ಕಾರ್ಯಕ್ರಮವನ್ನು ಸುನಿಲ್ ಕಬ್ಬೂರ ನಿರೂಪಿಸಿದ್ರು. ಅಮರನಾಥ್ ಬಂತಿ.
के बाद क्या होगा कि अगर if you not attend this.
Attendance, so you are disqualified. You are not getting a stipend also. So I don't want to this anybody do forty-five days training and not getting a stipend. So please, please, please come on time, whatever, ten to five, okay, before you coming and punch. Punch, don't forget punch. Punch is needed. Without punching, the, and we, we don't have anything, because this is a, uh, authenticated by the Delhi government.
ಅದರಂತೆ ಕವಿತಾ ಪತ್ತಾರ್ ಅವರು ಚಂದ್ರಶೇಖರ್ ಸರ್, ದಯವಿಟ್ಟು ವೇದಿಕೆ ಬನ್ನಿ. ಸಂದೀಪ್ ನಿಂಗಪ್ಪ ಹೆಗಡೆ.
ಏ ತಗೋತನ್ರ ಅದನ್ನ ಬಿಡ್ದು ಹುಡುಗರು ಯಾಕೋ.